ಆ ಕಾವೇರಿ ಆರತಿ ನಿಮ್ಮ ಸರ್ಕಾರಕ್ಕೆ ಮಂಗಳಾರತಿ ಆಗಿದೆ.
ಕಾಮಗಾರಿ ಶುರುವಾಗಿರುವ ಕಾರಣವೇ ನಾವು ಇವತ್ತಿನ ಪ್ರತಿಭಟನಾ ಸಭೆಯನ್ನು ಏರ್ಪಡಿಸಿರೋದು.
ಈಗೇನು ಈ ಸರ್ಕಾರ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿ ಅಂತ ಮಾಡೋಕೆ ಹೊರಟಿದೆ, ಇದು ಅವರ ಲಾಭಕ್ಕೋಸ್ಕರ ಮಾಡ್ತಾಯಿದ್ದಾರೆ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಜಿಲ್ಲೆಯ ರೈತರು ಮತ್ತು ಪ್ರಗತಿಪರ ಮುಖಂಡರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದೆ. ರೈತರ ಜೀವನಾಡಿ ಕೆಆರ್ಎಸ್ ಅಣೆಕಟ್ಟೆ ಅಸ್ತಿತ್ವಕ್ಕೆ ಧಕ್ಕೆ ತರುತ್ತದೆ ಎಂಬುದು ರೈತರ ವಾದ. ಈ ಯೋಜನೆಗಳು ಅನುಷ್ಠಾನಗೊಂಡರೆ ಪ್ರವಾಸೋದ್ಯಮ ಬೆಳೆದು ಉದ್ಯೋಗ ಸೃಷ್ಟಿಯಾಗುತ್ತದೆ ಎಂಬುದು ಸರ್ಕಾರದ ನಿಲುವು. ರಾಜ್ಯ ಸರ್ಕಾರ ಮತ್ತು ರೈತ ಸಂಘದ ನಡುವಿನ ಹಗ್ಗ ಜಗ್ಗಾಟಕ್ಕೆ ಕಾರಣವಾಗಿರುವ ಈ ಯೋಜನೆಗಳ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ, ನೀರಾವರಿ ಸಚಿವರಿಗೆ ಹೇಳಿ ಧಿಕ್ಕಾರ, ಕೃಷಿ ಸಚಿವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಮೈಸೂರು ಮತ್ತು ಮಂಡ್ಯದ ಕೃಷಿ ಚಟುವಟಿಕೆಗೆಂದೇ ನಿರ್ಮಾಣವಾಗಿ ಈಗ ಬೆಂಗಳೂರಿಗೂ ಕುಡಿಯುವ ನೀರು ಪೂರೈಸುತ್ತಿರುವ ಜಲಾಶಯ ಕೃಷ್ಣರಾಜಸಾಗರ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಈ ಕೆಆರ್ಎಸ್ ಜಲಾಶಯದ ನೆಲದಲ್ಲೀಗ ಪ್ರತಿಭಟನೆಯ ಕಾವು ಏರಿದೆ.
ಸರ್ಕಾರಕ್ಕೆ ಕೂಗಿ ಧಿಕ್ಕಾರ, ಬೇಡವ ಬೇಡ ಕಾವೇರಿ ಆರತಿ.
ರಾಜ್ಯ ಸರ್ಕಾರವು ಈ ಡ್ಯಾಂ ಬಳಿಯಲ್ಲಿಯೇ ಕಾವೇರಿ ಆರತಿ ಕಾರ್ಯಕ್ರಮ ನಡೆಸುವುದು ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಿಸಲು ಉದ್ದೇಶಿಸಿರುವುದು ಈ ಪ್ರತಿಭಟನೆಗೆ ಕಾರಣ.
ಭಾಗಕ್ಕೆ ನೀರು ಹರಿಸದೇ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ ಈ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಇಲ್ಲಿನ ನೂರ ತೊಂಬತ್ತೆಂಟು ಎಕರೆ ಪ್ರದೇಶವನ್ನು ಇದಕ್ಕಾಗಿ ಗುರುತಿಸಲಾಗಿದ್ದು, ನಾಲ್ಕೂವರೆ ವರ್ಷದಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿದೆ. ಖಾಸಗಿ ಸಹಭಾಗಿತ್ವದಲ್ಲಿ ಇದು ನಿರ್ಮಾಣವಾಗಲಿದ್ದು, ಮೂವತ್ತು ವರ್ಷ ಖಾಸಗಿಯವರ ನಿರ್ವಹಣೆಗೆ ನೀಡಲಾಗುತ್ತದೆ. ಒಟ್ಟು ಯೋಜನಾ ವೆಚ್ಚ ಎರಡು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಜಲಾಶಯ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆ ಬೇಡ ಎಂದು ಆಗ್ರಹಿಸಿ ಜಿಲ್ಲೆಯ ರೈತರು ಪ್ರತಿಭಟಿಸುತ್ತಿದ್ದಾರೆ.
ಕೆ ಆರ್ ಎಸ್ ಅಣೆಕಟ್ಟೆಗೆ ಈಗಾಗಲೇ ನೂರು ವರ್ಷಗಳನ್ನು ದಾಟಿರುವ ಒಂದು ಇತಿಹಾಸ ಇದೆ. ಅಣೆಕಟ್ಟೆಯ ಭದ್ರತೆಯೇ ಇಲ್ಲಿ ಮೊದಲನೇ ಆದ್ಯತೆ ಆಗಬೇಕಾಗತ್ತೆ. ಅಣೆಕಟ್ಟೆಯ ಭದ್ರತೆಯ ಕಾಯ್ದೆ ಇದೆ, ಅದು ನಿಷೇಧಿತ ಪ್ರದೇಶ ಆಗಿದೆ. ಇದಿಷ್ಟು ಗಂಭೀರ ವಿಷಯ ಇರುವಾಗ ನೀರಿನ ಹಕ್ಕು, ಪರಿಸರದ ಹಕ್ಕು, ಪಶು ಪ್ರಾಣಿಗಳ ಹಕ್ಕು, ಜಲದ ಒಳಗಿರುವ ಜೀವಿಗಳ ಹಕ್ಕು, ಎಲ್ಲರ ಹಕ್ಕು ಇಲ್ಲಿದೆ. ಈ ಹಕ್ಕುಗಳನ್ನೆಲ್ಲ ಉಲ್ಲಂಘಿಸಿ, ಕಾನೂನನ್ನು ಉಲ್ಲಂಘಿಸಿ Karnataka ಸರ್ಕಾರ ಇದೇ ಸ್ಥಳದಲ್ಲಿ ಅಣೆಕಟ್ಟೆಯ ಗೋಡೆಯ ಕೆಲವೇ ಅಡಿಗಳ ದೂರದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ನಂಥ ಯೋಜನೆ, ಅದು ಕಾವೇರಿ ಆರತಿಯ ಯೋಜನೆ ಯಾತಕ್ಕಾಗಿ ಮಾಡಿದ್ದಾರೆ? ಇದು ನಮ್ಮ ಮೊದಲನೇ ಪ್ರಶ್ನೆ. ಅವ್ರ ಉದ್ದೇಶ ಒಂದೇ, ನೀ ಹಣ ಖರ್ಚಾಗಬೇಕು, ಹಣ ತಂದಿಲ್ಲಿ ಹಾಕಬೇಕು, ಕಾರ್ಯಕ್ರಮ ನಾವು ಮಾಡಿದ್ವಿ ಅನ್ಸ್ಕೋಬೇಕು. ಆದರೆ ಅದರ ಹಿಂದೆ ಇರುವಂಥ ಷಡ್ಯಂತ್ರ ಇದೆಯಲ್ಲ, Karnataka ಸರ್ಕಾರದ ಷಡ್ಯಂತ್ರ, ಅದು ನಮ್ಮ ಮುಗ್ಧ ರೈತರಿಗೆ ಅರ್ಥ ಆಗಿದೆ, ಮತದಾರರಿಗೆ ಅರ್ಥ ಆಗಿದೆ. ಕನ್ನಂಬಾಡಿ ಕಟ್ಟೆಯ ಅತಿ ಹತ್ತಿರದ ಈ ಪ್ರದೇಶವೇ ಯಾಕಾಗಿ ಬೇಕು? ಉನ್ನತೀಕರಣ, ಅಭಿವೃದ್ಧಿ ಈ ಪದ ಬಳಕೆಯೆಲ್ಲ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕಟ್ಟೆ ಹೂಳೆತ್ತಿಸಿ, ನಾಲೆ ಹೂಳು ತೆಗೆಸಿ, ಅತಿ ಕೊನೆ ಭಾಗದ ರೈತರಿಗೆ ನೀರನ್ನು ಕೊಡಿ. ನೀರಿಲ್ಲದ ಸಮಯದಲ್ಲಿ ನೀರನ್ನು ಶೇಖರಣೆ ಮಾಡ್ಕೊಳ್ಳೋಕ್ಕೆ ಅಣೆಕಟ್ಟೆ ಬಳಿ ಕಾರ್ಯಕ್ರಮಗಳನ್ನ ಹಾಕೊಳ್ಳಿ. ಹಾಗಾಗಿ ಇಂಥ ಬೇಡವಾದ ಅನಗತ್ಯವಾದ ಈ ಯೋಜನೆಗಳನ್ನು ನಾವು ವಿರೋಧಿಸ್ತೀವಿ.
ಅಮ್ಯೂಸ್‌ಮೆಂಟ್ ಪಾರ್ಕ್ನ ಭಾಗವಾಗಿ ಹೆಲಿಪ್ಯಾಡ್, ವಾಹನ ನಿಲ್ದಾಣ, ಮನರಂಜನಾ ಉದ್ಯಾನ, ತೂಗು ಸೇತುವೆ, ವೀಕ್ಷಣಾ ಗೋಪುರ ಸೇರಿದಂತೆ ಒಟ್ಟು ನಲವತ್ತೊಂದು ಕಾಮಗಾರಿಗಳನ್ನು ನಡೆಸಲು ಉದ್ದೇಶಿಸಲಾಗಿದೆ. ಇವುಗಳಿಂದ ಅಣೆಕಟ್ಟೆಗೆ ಅಪಾಯ ಒದಗುತ್ತದೆ ಎನ್ನುವುದು ರೈತರ ವಾದ.
ಮಂಡ್ಯದ ಏಳು ಜನ ಶಾಸಕರು ಮತ್ತು ಒಬ್ಬ ಎಂ ಪಿ ಇವರ ಮೊದಲು ನಿಲುವನ್ನು ಸ್ಪಷ್ಟಪಡಿಸಬೇಕು. ಇದ್ರ ಜೊತೆಗೆ ಜನವರಿಯಿಂದ ಜೂನ್ ತನಕ ನೀರಿನ ಸಮಸ್ಯೆ ಇಲ್ಲಿದೆ. ಬೇಸಿಗೆನಲ್ಲಿ ನೀರು ಸಿಗೋದು ಕಷ್ಟ. ನಮಗೆ ಬೆಳೆ ಬೇಕು, ನೀರು ಸಿಗ್ತಾಯಿಲ್ಲ, ಮತ್ತು ಕುಡಿಯೋಕ್ಕೂ ನೀರಿಗೆ ಸಮಸ್ಯೆ ಇದೆ. ಈ ಈ ವಿಚಾರವನ್ನು ಈ ಜನಪ್ರತಿನಿಧಿಗಳು ಗೊತ್ತಿದ್ದರೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ಶುದ್ಧಾಂಗ ತಪ್ಪು.
ಅಮ್ಯೂಸ್‌ಮೆಂಟ್ ಪಾರ್ಕ್ ತಲೆ ಎತ್ತಿದರೆ ಕೆಆರ್‌ಎಸ್‌ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನು ಆಕರ್ಷಿಸಬಹುದಲ್ಲದೆ ಸ್ಥಳೀಯರಿಗೆ ಉದ್ಯೋಗವೂ ದೊರೆಯುತ್ತದೆ ಎಂಬುದು ಸರ್ಕಾರದ ವಾದ.
ರೈತರ ಮಕ್ಕಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾವ ರೀತಿ ಉದ್ಯೋಗ ಕೊಡ್ತಾರೆ ಅನ್ನೋದು ಮುಖ್ಯ. ಆಮೇಲಿಂದ ಅಮ್ಯೂಸ್ಮೆಂಟ್ ಪಾರ್ಕನ್ನು ಖಾಸಗಿಯವ್ರಿಗೆ ಕೊಡ್ತಾ ಇರೋದು. ನಮ್ಮನೇನ ಬೇರೆಯವ್ರಿಗೆ ಕೊಟ್ಟ ಮೇಲೆ ನಾವು ಕೋಣೆಗೆ ಹೋಗಿ ನೋಡಿಕಾದದ, ನಮ್ಮ ಮನೆ ಒಳಗಡೆ ಕೊಯ್ಕಾದದ?
ಸರ್, ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಕೆಲಸ ಸಿಗುತ್ತೆ ಅಂತ ಅಮ್ಯೂಸ್ಮೆಂಟ್ ಪಾರ್ಕ್.
ಏನೂ ಇಲ್ಲ. ಬರೀ ಈಗ ಮೋದಿಯವರು ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದರೆ ಕೊಟ್ರಾ? ಎಲ್ಲ ಸುಳ್ಳಿನ ಸರ್ಕಾರಗಳು, ಸುಳ್ಳಿನ ಮೇಲೆ ನಡೀತಾ ಇರೋದು ಇವರು. ಯಾವುದನ್ನು ನಂಬಂಗಿಲ್ಲ. ಗಣಿಗಾರಿಕೆ ಮಾಡೋರು ಹಂಗೆ ಇತ್ತು ಉದ್ಯೋಗ, ಗಣಿಗಾರಿಕೆ ಮಾಡೋರ್ಗೆ ಉದ್ಯೋಗ ಹೊರ್ಟೋಯ್ತದೆ ಅಂತ ನಾವು ಗಣಿಗಾರಿಕೆನ ವಿರೋಧ ಮಾಡುವಾಗಲೂ ಹೇಳ್ತಿದ್ರು. ಯಾರೂ ಇಲ್ಲ, ಎಲ್ಲ ಸುಳ್ಳು ಹೇಳೋರೆ.
ಇದರ ಜೊತೆಗೆ ಬೃಂದಾವನ ಉದ್ಯಾನ ಬಳಿ ದಸರಾ ವೇಳೆಗೆ ಕಾವೇರಿ ಆರತಿ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಲಾಗಿದ್ದು, ಇದಕ್ಕಾಗಿ ತೊಂಬತ್ತೆರಡು ಪಾಯಿಂಟ್ ಮೂರು ಕೋಟಿ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ. ಎಂಟು ಸಾವಿರ ಆಸನ ವ್ಯವಸ್ಥೆ ಇಲ್ಲಿ ನಿರ್ಮಿಸಲು ಉದ್ದೇಶಿಸಲಾಗಿದ್ದು, ಈ ಯೋಜನೆ ವಿರೋಧಿಸಿ ರೈತರೊಂದಿಗೆ ಪ್ರಗತಿಪರ ಹೋರಾಟಗಾರರು, ಕನ್ನಡಪರ ಸಂಘಟನೆಗಳ ಮುಖಂಡರು ಹೋರಾಟ ನಡೆಸುತ್ತಿದ್ದಾರೆ.
ಸೂಕ್ಷ್ಮ ಪರಿಸರ ವಲಯ ವ್ಯಾಪ್ತಿನಲ್ಲಿ ಮತ್ತೆ ಅರಣ್ಯ ಪ್ರದೇಶದಲ್ಲಿ ಅರಣ್ಯೇತರ ಚಟುವಟಿಕೆಗಳು ನಡಿಬೇಕಾದ್ರೆ ಕೇಂದ್ರ ಮತ್ತು ಅರಣ್ಯ ಪರಿಸರ ಇಲಾಖೆಯಿಂದ ಅನುಮತಿಯನ್ನ ಪಡೆಯಬೇಕಾಗಿತ್ತು. ಇಲ್ಲಿ ಯಾವುದೇ ರೀತಿಯ ಅನುಮತಿಯನ್ನ ಪಡೆದಿಲ್ಲ.
ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿಯೂ ಜಿಲ್ಲೆಯ ರೈತರು ಸ್ಪಷ್ಟವಾಗಿ ಈ ಯೋಜನೆಗಳಿಗೆ ವಿರೋಧ ವ್ಯಕ್ತಪಡಿಸಿದರು.
ಆರತಿಗೆ ತೊಂಬತ್ತೆರಡು ಕೋಟಿ ಮಾಡಿದಾರಲ್ಲ ಸರ್, ಟೆಂಡರ್ ಕರೆದಿದ್ದಾರಾ?
ಇಲ್ಲಿರ್ತಕ್ಕಂಥ ಎಲ್ಲರ ಅಭಿಪ್ರಾಯ, ಎಲ್ಲ ಹೋರಾಟಗಾರರ ಅಭಿಪ್ರಾಯನೂ ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ, ಕಾವೇರಿ ಆರತಿ ಆಗಲಿ ಬೇಡ ಅಂತ.
ಯಂತ್ರ, ತಂತ್ರ, ವಿಜ್ಞಾನ ಎಲ್ಲ ಮುಂದುವರೆದಿರ್ಬೋದು. ಅನ್ನಕ್ಕೆ ನೀವು ರೈತನ ತಾವೇ ಕೈ ಚಾಚಬೇಕು.
ರೈತರ ಭೂಮಿ ಒಂಟಾಯ್ತು ಅಂತಂದ್ರೆ ನೀವು ತಿನ್ನಕ್ಕಾಗಲ್ಲ, ನಾವು ತಿನ್ನಕ್ಕಾಗಲ್ಲ. ದಯಮಾಡಿ ಮಂಡ್ಯ ಜಿಲ್ಲೆಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ, ಕಾವೇರಿ ಆರತಿ ಆಗಲಿ, ಯಾವುದೇ ಕಾರಣಕ್ಕೂ ಬೇಡ.
ಜಿಲ್ಲೆಯಲ್ಲಿ ವ್ಯಕ್ತವಾಗುತ್ತಿರುವ ಈ ವಿರೋಧವನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವುದಾಗಿ ಸಚಿವರು ಹೇಳಿದರು.
ನಾವು ಒನ್ ಲೈನ್ ರೆಸಲ್ಯೂಷನ್ ಅಂತ ಹೇಳಿದ್ರೆ, ಸೊ ನಾನು ಮುಂದುವರೆದು ಅಂದ್ರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಅಂತಿಮವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ.
ಈ ಯೋಜನೆಗಳ ವಿರುದ್ಧ ಪ್ರತಿಭಟನೆಯ ಜೊತೆ ಜೊತೆಗೆ ಕಾನೂನು ಹೋರಾಟವೂ ಶುರುವಾಗಿದೆ. ಹೈಕೋರ್ಟ್ ವಕೀಲ ಎಂ ಶಿವಪ್ರಕಾಶ್ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯ ರೈತ ಮುಖಂಡರು ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹೂಡಿದ್ದಾರೆ. ಈ ಅರ್ಜಿಯ ವಿಚಾರಣೆಯನ್ನು ಜೂನ್ ಇಪ್ಪತ್ತಾರಕ್ಕೆ ನಿಗದಿ ಮಾಡಲಾಗಿದೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?